ಪ್ರಖ್ಯಾತ ಸಂಶೋಧಕರಾದ ಥಾಮಸ್ ಆಲ್ವಾ ಎಡಿಸನ್ ತಮ್ಮ ಈ ಹೇಳಿಕೆಗೆ ಪ್ರಸಿದ್ಧರಾಗಿದ್ದಾರೆ. ಮೇಧಾವಿತನವು ಶೇಕಡ ಒಂದರಷ್ಟು ಪ್ರೇರಣೆ ಹಾಗೂ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ರಷ್ಟು ಶ್ರಮದ ಪ್ರತಿಫಲವಾಗಿರುತ್ತದೆ. ಅರ್ಥಾತ್ ಜೀವನದ ನೈಜ ಯಶಸ್ಸು ಎಂದರೆ ಅವರ ಜೀವನದಲ್ಲಿ ಪರಿಪೂರ್ಣವಾದಂತಹ ಶ್ರಮವನ್ನು ಪಡಬೇಕು. ಶ್ರಮವನ್ನು ಪಡದೆ, ಶ್ರಮವನ್ನು ಅವರು ಮಾಡದೆ ಯಾವ ರೀತಿಯ ಲಾಭವನ್ನು ಗಳಿಸಲು ಸಾಧ್ಯವಾಗುವುದಿಲ್ಲ. ಹಾಗೂ ಅದೇ ಸಮಯದಲ್ಲಿ ಈ ಪ್ರಪಂಚದಲ್ಲಿ ವೈಭಿನ್ನತೆಯನ್ನು ಸೃಷ್ಟಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಬದ್ಧತೆಯ ಜೀವನವನ್ನು ಮತ್ತು ಗಾಢ ಪ್ರೇರಣೆಯಿಂದ ನಾವು ಸಾಧನೆಯತ್ತ ಮುನ್ನುಗ್ಗಲು ಸಾಧ್ಯವಾಗುವುದಿಲ್ಲ. ಇನ್ನೂ ಹೆಚ್ಚು ಮುಖ್ಯವಾಗಿ ನಮ್ಮ ಗುಣಗಳು ನಮ್ಮನ್ನು ಬೆಳೆಸುತ್ತದೆ. ನಮ್ಮ ಗುಣಗಳು ನಮ್ಮ ಆಚಾರವನ್ನು ತಿಳಿಸುತ್ತದೆ. ನಾವು ನಮ್ಮ ಗುಣಗಳನ್ನು ಯಥೇಚ್ಛವಾಗಿ ಬೆಳೆಸಿಕೊಂಡರೆ ನಮ್ಮ ನಡವಳಿಕೆಯು ಕೂಡ ಬೆಳವಣಿಗೆ ಆಗುತ್ತದೆ. ಅದೇ ರೀತಿ ನಮ್ಮ ಗುಣಗಳು ಸರ್ವಶ್ರೇಷ್ಠವಾಗಿದ್ದರೆ ನಮ್ಮ ಬಳಿ ಸರ್ವಶ್ರೇಷ್ಠ ಮೇಧಾವಿಗಳು ಸಹ ನಮ್ಮ ಬಳಿ ಬರುತ್ತಾರೆ. ಇದು ನಿಮಗೆ ಹೇಗನಿಸುತ್ತದೆ? ಸರ್ವಶ್ರೇಷ್ಠರು ನಿಮ್ಮ ಬಳಿ ಬರಬಹುದಾ ನೀವು ಪಾಸಿಟಿವ್ ಆಗಿದ್ದರೆ ಎಂದು ನನಗೆ ಕಮೆಂಟ್ ನಲ್ಲಿ ತಿಳಿಸಿ. ಪ್ರಪಂಚದಲ್ಲಿರುವ ಎಲ್ಲಾ ಮೇಧಾವಿಗಳು ಅವರ ಜೀವನದ ಮುಖ್ಯ ಉದ್ದೇಶವೇನೆಂದರೆ ಅವರು ಶ್ರೀಮಂತವಾಗುವುದು ಮತ್ತು ಬೇರೆಯವರು ಇತರರನ್ನು ಕೂಡ ಶ್ರೀಮಂತವನ್ನಾಗಿಸುವ ಉದ್ದೇಶವನ್ನು ಮಹಾನ್ ವ್ಯಕ್ತಿಗಳು ಹೊಂದಿರುತ್ತಾರೆ. ಹಾಗೆಯೇ ಇತರರ ಜೊತೆ ಶ್ರೀಮಂತಿಕೆಯೊಂದಿಗೆ ಬೆಳೆಯಬೇಕೆಂದು ಗಾಢ ಆಲೋಚನೆಯಿಂದ ಉತ್ತೇಜನಗೊಂಡಿರುತ್ತಾರೆ. ಅದೇ ರೀತಿ ಇತರರಿಂದನೂ ಸಹ ಪ್ರೇರಣೆಯನ್ನು ಹೊಂದಿರುತ್ತಾರೆ. ತದನಂತರ ನಾವು ಅದೇ ಮೇಧಾವಿತನದಿಂದ, ಅದೇ ಪ್ರೇರಣೆಯಿಂದ ನಾವು ನಮ್ಮ ಮೇಧಾವಿತನವನ್ನು ಬಳಸಿಕೊಂಡು ನಮ್ಮ ಆಕಾಂಕ್ಷೆಯನ್ನು ಈಡೇರಿಸಿಕೊಂಡರೆ ಅದು ನಮ್ಮ ಅದ್ಭುತ ಪ್ರಪಂಚಕ್ಕೆ ಸೆಳೆಯುತ್ತದೆ. ಅಂದರೆ ನಾವು ಮಾಡುವಂತಹ ಕೆಲಸ ನಿರಂತರವಾಗಿರಬೇಕು, ನಾವು ಮಾಡುವಂತಹ ಕೆಲಸದಲ್ಲಿ ಪ್ರಾಮಾಣಿಕತೆ ಇರಬೇಕು ಮತ್ತು ಆ ಪ್ರಾಮಾಣಿಕತೆಗೆ ನಾವು ಇತರರನ್ನು ಪ್ರೇರಣೆಯಾಗಿ ತೆಗೆದುಕೊಳ್ಳಬೇಕು. ಆದರೆ ನಾವು ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರೂ ಕೂಡ ಪ್ರೇರಣೆಯನ್ನು ಆಗಿಸಿಕೊಳ್ಳಿ ಎಂದರೆ ಯಾರೂ ಕೂಡ ಪ್ರೇರಣೆಯನ್ನಾಗಿ ತೆಗೆದುಕೊಳ್ಳುತ್ತಿಲ್ಲ. ಆದರೆ ಕನಸುಗಳು ಮಾತ್ರ ಬಲವಾಗಿರಬೇಕು. ನನಗೆ ಹಣ ಬೇಕು, ನನಗೆ ಕಾರು ಬೇಕು, ನನಗೆ ಇತ್ಯಾದಿ ಕನಸುಗಳು ಈಡೇರಬೇಕು, ನನಗೆ ಹಾಗಿರಬೇಕು ಹೀಗಿರಬೇಕು ಎಂದು ಬಹಳಷ್ಟು ಜನರು ತಮ್ಮ ಸ್ಟೇಟಸ್ ನಲ್ಲಾಗಿರಬಹುದು, ತಮ್ಮ ನಡವಳಿಕೆಯಲ್ಲಾಗಿರಬಹುದು ತಿಳಿಸುತ್ತಾರೆ. ಆದರೆ ಅದಕ್ಕೆ ಬೇಕಾದಂತಹ ಶ್ರಮಗಳು ಮತ್ತೆ ಅದಕ್ಕೆ ಮಾದರಿಯಾದಂತಹ ವ್ಯಕ್ತಿಗಳನ್ನು ಅಥವಾ ಅವರೇ ಒಂದು ಮಾದರಿಯಾಗಬೇಕೆಂದು ತಮ್ಮ ದಿನನಿತ್ಯದ ಚಟುವಟಿಕೆಗಳನ್ನು ಬದ್ಧತೆಯಿಂದ ಅವರು ಮಾಡಿದಂತಹ ವಿಶೇಷವಾದಂತಹ ಚಟುವಟಿಕೆಗಳನ್ನು ತಮ್ಮ ಚಟುವಟಿಕೆಗಳನ್ನು ಕೂಡ ತಿಳಿದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಏಕೆ ಹೀಗೆ ಆಗುತ್ತಿದೆ ಎಂದು ನನಗೆ ಗೊತ್ತಾಗುತ್ತಿಲ್ಲ. ಆದರೆ ನಿಮ್ಮ ಕನಸುಗಳು ಏನಿದೆ, ನಿಮ್ಮ ನಿರ್ಧಾರಗಳು ಏನಿದೆ, ನೀವು ಮಾಡಬೇಕಾದಂತಹ ಜವಾಬ್ದಾರಿಗಳು ಏನಿದೆ, ನೀವು ಎಲ್ಲಿಗೆ ಹೋಗಿ ಮುಟ್ಟಬೇಕು ಎಂಬುದನ್ನು ನನಗೆ ಮತ್ತೊಮ್ಮೆ ನೀವು ಕಮೆಂಟ್ ನಲ್ಲಿ ತಿಳಿಸಿ. ನೀವು ಅಚಲವಾದ ಮನ್ ಮನಸ್ಥಿತಿಯನ್ನು ಹೊಂದಿದ್ದೀರೋ ಅಥವಾ ಚಂಚಲವಾದ ಮನಸ್ಥಿತಿಯನ್ನು ಹೊಂದಿದ್ದೀರೋ, ನಿರಂತರವಾಗಿ ಕೆಲಸ ಮಾಡಬೇಕು ನಿಮ್ಮ ಯಶಸ್ಸಿಗೆ ಅಥವಾ ತಾತ್ಕಾಲಿಕವಾಗಿ ಒಂದು ದಿನ ನೀವು ಕೆಲಸ ಮಾಡಬೇಕು ಎಂದು ನನಗೆ ತಿಳಿಸಿ. ಈಗ ನಿಮಗೆ ತಿಳಿಯುತ್ತದೆ, ಪ್ರತಿದಿನವೂ ಕೂಡ ನಾನು ಕೆಲಸ ಮಾಡುತ್ತಿದ್ದೇನೆ. ಯಾವ ಉದ್ದೇಶಕ್ಕಾಗಿ? ನಾನು ಕೆಲಸ ಮಾಡುವುದು ಬೇರೆ, ನನ್ನ ಜೀವನ ನಡೆಸುವುದು ಬೇರೆ, ಅದೇ ರೀತಿ ಯಶಸ್ಸು ಸಾಧಿಸುವುದು ಬೇರೆ. ಯಶಸ್ಸು ಸಾಧಿಸಿದರೆ ನಿಮ್ಮ ಪರಿವಾರಕ್ಕೆ ಆಗುತ್ತದೆ ಮತ್ತು ನಿಮ್ಮ ಸುತ್ತಮುತ್ತಲಿನ ಪ್ರಪಂಚಕ್ಕಾಗುತ್ತದೆ. ನೀವು ಕೆಲಸ ಮಾಡಿದರೆ ಕೇವಲ ನಿಮ್ಮ ಹೊಟ್ಟೆಪಾಡಿಗೆ ಮತ್ತು ನಿಮ್ಮವರ ಹೊಟ್ಟೆಪಾಡಿಗೆ ಮಾತ್ರವಾಗುತ್ತದೆ. ಇದು ತಪ್ಪಲ್ಲ. ಆದರೆ ನಮ್ಮ ಒಂದು ಯಶಸ್ಸನ್ನು ನಾವೇ ಗುಟ್ಟಾಗಿಟ್ಟುಕೊಂಡು ನಮ್ಮ ಸಾಮರ್ಥ್ಯವನ್ನು ನಾವೇ ನಾಶ ಮಾಡುತ್ತಿದ್ದರೆ ಅದು ದೊಡ್ಡ ಅಪರಾಧವಾಗುತ್ತದೆ. ಆದರೆ ನೀವು ಹುಟ್ಟಿರುವುದಕ್ಕೆ ಈ ಪ್ರಪಂಚಕ್ಕೆ ಒಂದು ಮಾದರಿಯ ವ್ಯಕ್ತಿಯನ್ನು ನೀಡುವುದಕ್ಕೆ ನೀವು ವಿಫಲರಾಗುತ್ತೀರಿ. ನೀವು ಸಫಲರಾಗಬೇಕೆಂದರೆ ಸಮಾಜಕ್ಕೋಸ್ಕರ ನೀವೇನಾದರೂ ಮಾಡಬೇಕು ಅಂದುಕೊಂಡರೆ ನಿಮಗೆ ಸಮಾಜ ನಿಮಗೆ ಉತ್ತಮವಾದ ಪ್ರಪಂಚ ಮತ್ತು ಶ್ರೀಮಂತಿಕೆ ನಿಮಗೆ ಏನು ಬೇಕು ಅದೆಲ್ಲವನ್ನೂ ಕೊಡುವಂತಹ ಸಾಮರ್ಥ್ಯ ಇಡೀ ವಿಶ್ವಕ್ಕೆ ಇದೆ. ನೀವು ಪ್ರತಿದಿನವೂ ಕೂಡ ನಿಮ್ಮ ಶ್ರಮದ ಬಗ್ಗೆ, ನಿಮ್ಮ ಕಾರ್ಯದ ಬಗ್ಗೆ ನೀವು ನಂಬಿಕೆ ಇಟ್ಟರೆ ನಿಮ್ಮಲ್ಲಿರುವ ಪ್ರತಿಯೊಂದು ಜೀವಕೋಶಗಳು ಕೂಡ ನಿಮ್ಮ ಕೆಲಸವನ್ನು ಮಾಡು ಎಂದು ಹೇಳುತ್ತದೆ. ಮತ್ತು ನೀವು ಕೂಡ ನಿಮ್ಮ ಸಕಾರಾತ್ಮಕ ಮನೋಭಾವ ನಿಮ್ಮ ಎಲ್ಲಾ ಜೀವನದ ಪರಿವರ್ತನೆ ಮಾಡಲು ಕೂಡ ಸಿದ್ಧವಾಗಿರುತ್ತದೆ. ಅಂದರೆ ಯೋಚನೆ ಮಾಡಿ, ನಾವು ಇತರರಿಗೂ ಮತ್ತು ನಮಗೂ ಏನು ವ್ಯತ್ಯಾಸವಿದೆ ಎಂದು. ನಾನು ಹುಟ್ಟಿರುವುದು ಈ ಜನ್ಮದಲ್ಲಿ ಏನಾದರೂ ಸಾಧನೆ ಮಾಡುವುದಕ್ಕೆ ಮತ್ತು ಈ ಜನ್ಮದಲ್ಲಿ ನಾನು ಏನು ಎಂದು ತೋರಿಸುವುದಕ್ಕೆ, ನನ್ನ ತನವನ್ನು ಸಮಾಜಕ್ಕೆ ನೀಡುವುದಕ್ಕೆ. ಅರ್ಥಾತ್ ನೀವು ಈ ಪ್ರಪಂಚಕ್ಕೆ ಏನು ಕೊಡಬೇಕು, ನಿಮ್ಮ ಆಲೋಚನೆಯಲ್ಲಿ ಏನು ಇದೆ, ಈ ಸಮಾಜಕ್ಕೆ ಏನು ಕೊಡಬೇಕು ಎಂದುಕೊಂಡಿದ್ದೀರೋ ಅದೆಲ್ಲವನ್ನು ಕೊಟ್ಟರೆ ನೀವು ಆಗಬೇಕಾದಂತಹ ಶ್ರೀಮಂತಿಕೆ ಮತ್ತು ನೀವು ಗಳಿಸಬೇಕಾದಂತಹ ಹೆಸರು ಎಲ್ಲವೂ ಅದಕ್ಕೂ ಮುಂಚೆಯೇ ನೀವು ಗಳಿಸಿರುತ್ತೀರಿ. ನಿಮ್ಮ ಅದ್ಭುತ ತತ್ವಜ್ಞಾನಗಳು ಮತ್ತು ನಿಮ್ಮ ಅದ್ಭುತ ತಂತ್ರಗಳನ್ನು ನೀವು ಏಕೆ ಈ ಪ್ರಪಂಚಕ್ಕೆ ಕೊಡಬೇಕು ಎಂದರೆ ಒಂದು ಉದಾಹರಣೆ ತಿಳಿಯಿರಿ. ಪೋಲಿಯೋ ವ್ಯಾಕ್ಸಿನ್ ಕಂಡುಹಿಡಿದ ಜೋನಸ್ ಸಾಕ್ ಈ ಪೋಲಿಯೋ ಪೀಡಿತರಿಗೆ, ಈ ಭಯಂಕರ ರೋಗದಿಂದ ಅವರ ಬಳಿ ಬಂದವರಿಗೆ ಎಲ್ಲರನ್ನೂ ಪೋಲಿಯೋ ರೋಗದಿಂದ ಮುಕ್ತಿಗೊಳಿಸಬೇಕೆಂದು ಅವರು ತಮ್ಮನ್ನು ತಾವು ಪ್ರೇರೇಪಿಸಿಕೊಂಡಿದ್ದರು. ಅದೇ ರೀತಿ ನೊಬೆಲ್ ಪಾರಿತೋಷಕವನ್ನು ಪಡೆದ ಮೇರಿ ಕ್ಯೂರಿ ಅವರು ತಮ್ಮ ಆಲೋಚನೆಗಳನ್ನು ಮತ್ತು ಇತರರ ಆಲೋಚನೆಗಳನ್ನು ಸಮಾಜದ ಬಗ್ಗೆ ತಿಳಿಯಲು ಮತ್ತು ಇತರರ ಸಂಪೂರ್ಣವಾಗಿ ತಿಳಿಯಲೆಂದೇ ಅವರು ರೇಡಿಯೋ ಆವಿಷ್ಕಾರವನ್ನು ಈ ಮನುಕುಲಕ್ಕೆ ನೀಡಬೇಕೆಂದು ತಮ್ಮನ್ನು ತಾವು ಪ್ರೇರೇಪಿಸಿಕೊಂಡಿದ್ದರು. ಹಾಗೆಯೇ ಮತ್ತೊಬ್ಬ ಅದ್ಭುತ ಚಿಂತಕ ಹೇಳುತ್ತಾನೆ, ನಿಮ್ಮನ್ನು ನೀವೇ ಇನ್ನಷ್ಟು ಪ್ರಶ್ನಿಸಿಕೊಳ್ಳಿ. ಅವರು ಯಾರು ಎಂದರೆ ವುಡ್ರೋ ವಿಲ್ಸನ್ ರವರು ಹೇಳುತ್ತಾರೆ, ನೀವು ಇಲ್ಲಿರುವುದು ಕೇವಲ ಬದುಕುವುದಕ್ಕಾಗಿ ಅಲ್ಲ, ಪ್ರಪಂಚವನ್ನು ನೀವು ವಿಫಲವಾಗಿ ಮಹಾನ್ ದೂರದೃಷ್ಟಿಯಿಂದ ಆಶೆ ಮತ್ತು ಸಾಧನೆಯ ಸೂಕ್ಷ್ಮ ಚೈತನ್ಯದಿಂದ ಬದುಕಲು ಯೋಗ್ಯವಾಗುವಂತೆ ಮಾಡುವುದಕ್ಕಾಗಿ ನೀವಿಲ್ಲಿರುವುದು ಮತ್ತು ವಿಫಲವಾಗದೆ ನೀವು ಸಫಲರಾಗಬೇಕು. ನೀವು ಈ ಪ್ರಪಂಚವನ್ನು ಶ್ರೀಮಂತಗೊಳಿಸಲು ಇರುವಿರಿ. ನಿಮ್ಮ ಈ ದಿನಚರಿಗಳು ನೀವು ಮರೆತರೆ ನಿಮ್ಮ ಬಡತನವು ನಿಮ್ಮನ್ನು ಯಥೇಚ್ಛವಾಗಿ ಕಾಡುತ್ತದೆ. ಇದು ಅದ್ಭುತವಾದ ಹೇಳಿಕೆ. ನಿಮ್ಮನ್ನು ನೀವು ಶ್ರೀಮಂತಗೊಳಿಸಿಕೊಳ್ಳಬೇಕಾ ಅಥವಾ ನೀವು ಸಾಮಾನ್ಯವಾಗಿ ಬದುಕುವುದಕ್ಕೆ ಬಂದಿದ್ದೀರಾ ಎಂದು ಮತ್ತೊಮ್ಮೆ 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 ಚಿಂತಿಸಿಕೊಳ್ಳಿ. ನಿಮ್ಮನ್ನು ನೀವು ಪ್ರಶ್ನಿಸಿಕೊಳ್ಳಿ. ನಿಮ್ಮ ಸ್ವಂತ ಬದುಕಿನಲ್ಲಿ ನೂರು ಪರ್ಸೆಂಟ್ ನಲ್ಲಿ ನೀವೆಷ್ಟು ಪರ್ಸೆಂಟ್ ಪ್ರೇರೇಪಿತರಾಗಿದ್ದೀರಿ? ನಿಮ್ಮ ಸ್ವಂತ ಬದುಕಿನಲ್ಲಿ ನೀವೆಷ್ಟು ನೂರು ಪರ್ಸೆಂಟ್ ನಲ್ಲಿ ಪ್ರೇರೇಪಿತರಾಗಿದ್ದೀರಿ ನನಗೆ ತಿಳಿಸಿ. ನೀವು ಸೋಮವಾರ ಬೆಳಗ್ಗೆ ಎಷ್ಟು ಪ್ರೇರೇಪಿತವಾಗಿ ನೀವು ಕೆಲಸಕ್ಕೆ ಹೋಗುತ್ತಿದ್ದೀರಾ ಮತ್ತು ನೀವು ಶನಿವಾರದೊತ್ತಿಗೆ ಎಷ್ಟು ಗಾಢವಾದ ಆಲೋಚನೆಯಲ್ಲಿರುತ್ತೀರಾ ನನಗೆ ತಿಳಿಸಿ. ಅಂದರೆ ಸಾಮಾನ್ಯವಾಗಿ ಜೀವನ ಮಾಡುವುದಕ್ಕೂ ಮತ್ತು ಅತ್ಯುತ್ತಮವಾದ ಜೀವನ ಮಾಡುವುದಕ್ಕೂ ಇದೇ ವ್ಯತ್ಯಾಸ. ಸಾಮಾನ್ಯವಾಗಿ ಜೀವನ ಮಾಡುವವನು ಒಂದು ಕ್ಷಣಕ್ಕೆ ಒಂದು ತರ ಇರುತ್ತಾನೆ. ಆದರೆ ಅತ್ಯದ್ಭುತ ವ್ಯಕ್ತಿಯು, ಅಸಾಧಾರಣವಾಗಿ ಯೋಚನೆ ಮಾಡುವಂತಹ ವ್ಯಕ್ತಿಯು ಈ ದಿನ ಏನು ಯೋಚನೆ ಮಾಡುತ್ತಾನೋ ಅದು ನಿರಂತರವಾಗಿ ಪ್ರತಿದಿನ ಪ್ರತಿ ವರ್ಷವೂ ಕೂಡ ಇರುತ್ತದೆ. ಈ ಪ್ರೇರಣಾ ಶಕ್ತಿಯನ್ನು ನಿಮ್ಮಲ್ಲಿ ಅಧಿಕ ಮಾಡಿಕೊಳ್ಳಬೇಕಾದರೆ ಅತ್ಯುತ್ತಮವಾದಂತಹ ಸ್ನೇಹಿತರ ಸಂಘವನ್ನು ಮತ್ತು ಅತ್ಯುತ್ತಮವಾದಂತಹ ನಿಮ್ಮನ್ನು ನೀವು ಪ್ರೇರೇಪಿಸಿಕೊಳ್ಳುವಂತಹ ಪುಸ್ತಕಗಳನ್ನು ಓದಿ. ಮತ್ತೊಮ್ಮೆ ಹೇಳುತ್ತೇನೆ, ನೀವು ಸಕಾರಾತ್ಮಕವಾಗಿದ್ದು ನಿಮಗೆ ಬೇಕಾದದ್ದೆಲ್ಲವೂ ಕೂಡ ಸಿಗುತ್ತದೆ ಮತ್ತು ನಿಮಗೆ ಏನು ಬೇಕೋ ಅದು ಈ ವಿಶ್ವದಲ್ಲಿ ಎಲ್ಲವೂ ಕೂಡ ದೊರೆಯುತ್ತದೆ. ಆದರೆ ನೀವು ಏನು ನೋಡುತ್ತಿದ್ದೀರಿ, ನೀವು ಏನು ಗಮನಿಸುತ್ತಿದ್ದೀರಿ ಎಂಬುದು ಇಲ್ಲಿ ಸಾಕಷ್ಟು ಮುಖ್ಯವಾಗಿರುತ್ತದೆ. ಹಾಗೆಯೇ ನೀವು ಯಾಕೆ ಈ ಕೆಲಸಗಳನ್ನು ಮಾಡಬೇಕು, ನೀವು ಏಕೆ ಅದ್ಭುತವಾದಂತಹ ಸಾಧನೆ ಮಾಡಬೇಕು ಎಂದರೆ ನಿಮ್ಮ ತಂದೆ ಮತ್ತು ತಾಯಿಯನ್ನು ಆದರ್ಶವಾಗಿಟ್ಟುಕೊಂಡು ಅವರಿಗಿರುವಂತಹ ಒಂದು ಅದ್ಭುತ ಜೀವನವು ಅವರಿಗಿಂತ ಹೆಚ್ಚು ಹೆಚ್ಚಾಗಿ ನಾನು ಸಂಪಾದನೆ ಮಾಡಬೇಕು, ಅವರಿಗಿಂತ ಹೆಚ್ಚು ಮೌಲ್ಯಗಳನ್ನು ನನ್ನಿಂದ ಅವರಿಗೆ ಹೆಚ್ಚು ಮೌಲ್ಯಗಳನ್ನು ತಂದುಕೊಡಬೇಕು ಮತ್ತು ಅವರಿಗೆ ಸಾರ್ಥಕ ಜೀವನ, ಸಾರ್ಥಕ ಮನೋಭಾವವನ್ನು ನಮ್ಮಿಂದ ಅವರಿಗೆ ಸಿಗಬೇಕು ಎಂಬುದನ್ನು ಯೋಚನೆ ಮಾಡಿ. ಈಗ ಅನಿಸುತ್ತದೆ ನೀವೇನಾದರೂ ಮಾಡಬೇಕೆಂದು, ಅದು ಏನು ಮಾಡಬೇಕೆಂದು ನಿರ್ಧರಿಸಿ ಮತ್ತು ಪ್ರತಿ ದಿನವೂ ಕೂಡ ಜನರೊಂದಿಗೆ ಕಾಲ ಕಳೆಯುವುದನ್ನು ತಿಳಿದುಕೊಳ್ಳಿ. ಏಕೆಂದರೆ ಜನರ ಮನೋಭಾವದಿಂದ, ಜನರ ಜನರ ಹಾವಭಾವದಿಂದ ನಿಮ್ಮೊಳಗಿರುವಂತಹ ಸಾಮರ್ಥ್ಯ ಅಧಿಕವಾಗುತ್ತದೆ ಮತ್ತು ಜನರ ವ್ಯಕ್ತಿತ್ವವನ್ನು ತಿಳಿದುಕೊಳ್ಳುತ್ತಾ ನಿಮ್ಮ ವ್ಯಕ್ತಿತ್ವವನ್ನು ಅಧಿಕ ಮಾಡಿಕೊಳ್ಳಬಹುದಾಗಿರುತ್ತದೆ. ಆಗ ನಿಮ್ಮನ್ನು ನೀವು ಪ್ರೇರೇಪಿಸಿಕೊಳ್ಳಬಹುದು. ಸ್ಫೂರ್ತಿದಾಯಕವಾಗಿ ನಿಮ್ಮ ಜೀವನದ ಯಶಸ್ಸಿನ ಜೊತೆಗೆ ಶೀಘ್ರವಾಗಿ ಸಾಗಬಲ್ಲಿರಿ. ನಿಮ್ಮ ಜೀವನ ಹೊಸ ಸ್ತರದಲ್ಲಿ ಏರುತ್ತದೆ ಎಂಬ ನಂಬಿಕೆ ನನಗಿದೆ. ನಿಮಗೆ ನಂಬಿಕೆ ಇದ್ದರೆ ನಿಮ್ಮ ದಿನನಿತ್ಯದ ಕಾರ್ಯಗಳಲ್ಲಿ, ನಿಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿ ನೀವು ತೋರಿಸಿ ಮತ್ತು ನಿಮ್ಮ ನಿರ್ಧಾರವೇನು ಅಂತ ನನಗೆ ಮತ್ತೊಮ್ಮೆ ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲ್ಗೆ ಸಾಕಷ್ಟು ನಿಮ್ಮ ಕಡೆಯಿಂದ ಸಾಕಷ್ಟು ಭರವಸೆಯಿಂದ ಸಬ್ಸ್ಕ್ರೈಬ್ಗಳನ್ನು ನೀಡಿದ್ದೀರಿ ಮತ್ತು ಸಹಕಾರ ನೀಡಿದ್ದಕ್ಕೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೆ ಸಹಕರಿಸಿ.